ಕೊಟ್ಟಿದ್ದೀನಿ ಗೈಸ್.
ಬರೀ ಇಂಥದೆಯಾ?
ಗಾಯ್ಸ್, ಇವಾಗ ನನ್ನ ಟೀ ಶರ್ಟ್ದು ಬ್ಯಾಕ್ ಪ್ರಿಂಟ್ ತೋರಿಸ್ತೀನಿ.
ಗಾಯ್ಸ್ ನೋಡಿದ್ರಲ್ಲ ಬ್ಯಾಕ್ ಪ್ರಿಂಟು, ಅದು ಹೆಂಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ನಮ್ಮ ಅಪ್ಪಂಗೂ ಕೊಟ್ಬಿಟ್ಟೆ. ಫುಲ್ ಕಟ್ಟೋಕ್ಕೆ ಇದು. ಗುಡ್ ಮಾರ್ನಿಂಗ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. Welcome back to our YouTube channel. ಇವತ್ತಿನ ವಿಶೇಷ ಏನಂತಂದರೆ, ಇವತ್ತಿಂದ ದೀಪಾವಳಿ ಹಬ್ಬ ಸ್ಟಾರ್ಟು. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಮ್ಮ ಸೈಡೆಲ್ಲ ಎಲ್ರಿಗೂ ಈ ಈ ಉದ್ನಿ ಉದ್ನಿ ಕಡ್ಡಿಯಲ್ಲಿ ಗುಲ್ಲ ಅಂತ ಇಡ್ತಾರೆ. ಅದನ್ನ ಇವಾಗ ನಮ್ಮ ತಂಗಿಗೆ ಇಡೋಣ ಅಂತ ಇವಾಗ ಬರ್ರಿ, ಅವಳಿಗೆ ಇಡೋಣ, ಗುಲ್ಲ ಇಡೋಣ. ಲೈಟ್ ಎಲ್ಲ ಆಫ್ ಆಗೈತೆ. ಗೈಸ್ ತಗೋತಾ ಇದ್ದೀನಿ, ತಗೊಂಡಿದ್ವಿ. ಬರ್ರಿ, ಗುಲ್ಲ ಇಡೋಣ.
ಕಟ್ಟಿ ಒಲಿ ಮಾಡ್ಕೊಂಡು ಹೋಗು.
ಅಮ್ಮ ಅದನ್ನ ತೊಳಿಯಮ್ಮ ಆ ಕಟ್ಟಿನ
ಏನು ತೊಳಿಬೇಕು? ತೊಳೆ ಯಾಕೆ ತೊಳಿಲಿ?
ಯಾವ್ದಾರ ಒಂದ್ ಕೈ ತೊಳ್ದು
ತೊಳಿತಾನ ಬಿಡು ನಾನು.
ಮೆಹಂದಿ ಬಿಡ್ಸೋ, ಇದು ಬಿಡ್ಸಕ್ ಹೋಗಮ್ಮ.
ಏ ಬಿಡ್ತಾ ಬಿಡ ಹೋಗ್ಲಿಕ್ಕ.
ಏ ಬಿಡ್ತಾನ ಹೋಗ. ತಕತಿ ಮೈಯಾರ ಬಿಡಿಸ್ತಾ, ಮೈಯಾರ ತಕೊಂಡ್ ಬಿಡಿಸ್ತಾನ ಬಿಡು ನಾ.
ಎತ್ತನ್ನ
ರಂಗೋಲಿನ ಚಂದಯ್ಯ ನೋಡಿನ್ ತಡಿ.
ಆ ಇಲ್ಲ.
ಏನಾಕತ್ತಪ್ಪ ಅಲ್ಲಿ?
ಹಾಂ, ಆಟ ಆಡ್ತದಾನೆ.
ಅಲ್ಲಿ ಜಗತಿ.
ಗೊತ್ತಾಯ್ತು ಗೈಸ್ ಅವಳಿಗೆ. ಗೊತ್ತಾಯ್ತು ಗೊತ್ತಾಯ್ತು. ಇನ್ನೊಂದು ಕಡ್ಡಿ ತಗೊಳ್ಳೋಣ ಗೈಸ್, ಅವಳಿಗೆ ಗೊತ್ತಾಯ್ತು, ಅದಕ್ಕೋಸ್ಕರ ಇನ್ನೊಂದು ತಗೊಂಡಿದ್ದೀನಿ. ಫುಲ್ ಚಳಿ ಚಳಿ ಗೈಸ್ ಇರೋದು, ಫುಲ್ ಚಳಿ ಇರೋದ್ರಿಂದ ನಾನು ಇವಾಗ ಇದಕ್ಕೆ
ಓಯ್, ಮೊಬೈಲ್ ಬೆಂಕಿ ಹತ್ತ ಹಿಡ್ದಿಯಲ್ಲ.
ಅದೇನಾಗಲ್ಲ
ಅದೇನಾಗಲ್ಲ, ಮೊಬೈಲ್ ಬೆಂಕಿ ಹತ್ತ ಹಿಡ್ದ ನಮ್ಮ.
ಇಟ್ಟಿದ್ದೀನಿ, ನೋಡೋಣ ಅಂತ. ಇದು ಫುಲ್ ಇವತ್ತಿಂದ ಹಬ್ಬ ನಮ್ಮ ಸೈಡ್ ಜೋರು ಇವತ್ತಿಂದ. ಅದೇ ಹೇಳಿದ್ನಲ್ಲ, ನಮ್ಮ ಸೈಡೆಲ್ಲ ಜೋರು.
ಹೋರಿಗೆ ಮಾಲಿ ತಂದಿಲ್ಲ, ಏನು ತಂದಿಲ್ಲ ಸಂಜೀವ ಬೈಕಿಗೆ.
ರೆಡಿ ಆಗಿದೆ ಗೈಸ್ ನೋಡಿ. ಎಲ್ಲ ಇದಾಯ್ತು ಗೈಸ್, ಹೆಂಗಿರ್ತೈತೆ ಅಂತ.
ಅನಟಿಗೆ ಹೋಗಿ ಎಲ್ಲರ ಮುಗಿಸ್ಕೊರೋಣ.
ಎಂತಕ್ಕೆ ಏಕೆ?
ಅನಟಿಗೆ ಗಾಡಿಗೊಂದು ಹೂವಿನ ಮಾಲಿ ಮತ್ತು ಲೇಡೀಸ್ ಸರ ತಗೊಂಡು ನಮ್ಮ ಅಪ್ಪಾಜಿಗೆ ಹೇಳಿನ ದುಡ್ಡು ಕೊಡಾಕ.
ಹ್ಞೂ ಹಾಂ ಹಾಂ ಸರಿ. ಅದೇ ಗಾಯ್ಸ್, ಇವಾಗ ಸಿಟಿಗೆ ಹೋಗ್ಬೇಕಂತೆ. ಎಲ್ಲ ಸಿಟಿಗೆ ಹೋಗಿ ಇನ್ನೊಂದು ಸರಿ ಕೊಡೋಣ ನೋಡಿ. ಸಿಟಿಗೆ ಹೋಗ್ಬೇಕಂತೆ, ಅದೇನೇನೋ ಐಟಮ್ ಸ್ವಲ್ಪ ಜಾಸ್ತಿ ತರೋದೈತೆ. ಸರಿಯಾಗಿ ಕೊಟ್ಟಿದ್ದೀನಿ ಗಾಯ್ಸ್ ಮಾತ್ರ. ನೋಡಿ ಇಲ್ಲಿದೆ ನೋಡಿ ಗಾಯ್ಸ್, ಕಾಣಿಸ್ತಿದೆ ಅನ್ಸುತ್ತೆ ನೋಡಿ ಗಾಯ್ಸ್. ಇದು ನಮ್ಮ ಕಡೆ ಸಂಪ್ರದಾಯ ಗಾಯ್ಸ್ ಇದು, ಹಾಗಾಗಿ ಕೊಡಲೇಬೇಕು ವರ್ಷನ. ಯಾಕಂದ್ರೆ ನಮ್ಮ ಅಮ್ಮಂಗೂ ಕೊಟ್ಬಿಟ್ಟೆ ಗೈಸ್, ಬಟ್ ಅದು ನಿಲ್ಲಿಲ್ಲ. ಇನ್ನು ನೋಡೋಣ, ಒಂದ್ಸರಿ ಟ್ರೈ ಮಾಡೋಣ ಅಂತ. ನಮ್ಮ ಅಮ್ಮಂಗೆ ಗೊತ್ತಾಗ್ಬಿಡುತ್ತೆ ಆಲ್ಮೋಸ್ಟ್. ಅಮ್ಮಂಗೆ ಇದು ಮುರ್ಕೋಗ್ಬಿಡ್ತು ಗೈಸ್. ಇನ್ನೊಂದ್ಸರಿ ಹೊಗೆ ಕಣ್ಣೊಳಗಡೆ ಹೊಗೆ ಹೋಗ್ಬಿಡ್ತು, ಅದಕ್ಕೋಸ್ಕರ ಭಯ ಆಗಲೇ ಇಲ್ಲ ಗೈಸ್. ನಮ್ಮ ಅಮ್ಮಗೆ ಆಲ್ರೆಡಿ ಕೊಡ ಕೊಟ್ಟಿದ್ದೀನಿ ಗೈಸ್. ಇನ್ನೊಂದು
ಬರೀ ಇಂಥದೆಯಾ.
ಇನ್ನೊಂದ್ಸರಿ ಕೊಟ್ಟಿದ್ದೀನಿ ಗೈಸ್. ಮತ್ತೆ ಯಾರಿಗೆ ಏನು ಕೊಡೋಕೆ ಹೋಗಲ್ಲ, ಯಾಕಂದರೆ ಫುಲ್ ಇದು ಇರುತ್ತಲ್ಲ, ಹಾಗಾಗಿ ನಮ್ಮ ನಮ್ಮ ಅಪ್ಪಂಗೂ ಕೊಟ್ಬಿಟ್ಟೆ ಗೈಸ್. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಅಪ್ಪಂಗೂ ಕೊಟ್ಬಿಟ್ಟೆ ಗೈಸ್. ಸೊ ಇದನ್ನ ಕ್ಲೀನಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ನನಗೆ, ಬ್ಯಾಕ್ ಕ್ಯಾಮ್ರಾ ಹಿಡಿಯೋಕ್ಕಾಗಲಿಲ್ಲ. ನಮ್ಮ ಅಪ್ಪಂಗೂ ಎಲ್ರಿಗೂ ಕೊಟ್ಟಾಯ್ತು ಈಗ. ಆಮೇಲೆ ಇದು ನಮ್ಮ ಕಡೆ ಇರೋ ಸಂಪ್ರದಾಯ ಗೈಸ್ ಇದು. ಎಲ್ಲರೂ ಯಾಕಂದರೆ ಕೊಡಲೇಬೇಕು. ಅದು ಹಿಂದಿನ ಕಾಲದಿಂದ ಬಂದಿರೋ ಸಂಪ್ರದಾಯ ಗೈಸ್ ಅದು. ಹಾಗಾಗಿ ಎಲ್ಲ ಪ್ರತಿ ವರ್ಷವೂ ನಾವು ಮಾಡ್ತೀವಿ, ಮಾಡಲೇಬೇಕು. ಮತ್ತು ಹಾಗಾಗಿ ಹೋರಿಗಳಿಗೆಲ್ಲ ಇವತ್ತಿಂದ ಫುಲ್ಲು ಹಬ್ಬ ನಮ್ಮ ಸೈಡು. ಈಗೆಲ್ಲ ಕ್ಲೀನ್ ಫುಲ್ ಕ್ಲೀನಾಗಿ ನೋಡಿ ಗೈಸ್, ಇದು ಮೈಯೆಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿದೆ. ನಿನ್ನೆ ಮೈ ತೊಳೆದಿದ್ದೀವಿ, ಜಾಸ್ತಿ ದಿನ ಆಗಿಲ್ಲ, ನಿನ್ನೆ ತೊಳೆದಿದ್ದೀವಿ ಆಲ್ರೆಡಿ. ಇವತ್ತು ಮತ್ತೆ ಈ ಥರ ಮಾಡ್ಕೊಬಿಟ್ಟಿದ್ದಾವೆ. ಇವತ್ತು ಫುಲ್ ಎಲ್ಲ ಮೈ ತೊಳೆದು ಅವಕ್ಕೂ ಅದೇ ಥರ ಇಂಚಿಯಲ್ಲಲ್ಲಿ ನಾವು ಆ ಥರ ಬರೆನ ಹಾಕ್ತೀವಿ. ಹೋದ ವರ್ಷ ಇಲ್ಲಿ ಕೊಟ್ಟಿರೋದಿದೆ ನೋಡಿ ಗೈಸ್. ಅಂದರೆ ಬಟ್ ಇದು ಹೋದ ವರ್ಷ ನಮ್ಮ ಮನೇಲಿ ಇರಲಿಲ್ಲ, ಇದೆರಡು ನಮ್ಮ ಮನೇಲಿತ್ತು. ಇದು ಚಿಕ್ಕಕ್ಕಿರೋದಕ್ಕೆ ನಾವು ಹಾಗೆ ಕಬ್ಬಿಣ ಸರಳಲ್ಲಿ ಚಿಕ್ಕ ಚಿಕ್ಕದು ಕೊಟ್ಟಿದ್ವಿ. ಇದು ಹೋದ ವರ್ಷ ನಮ್ಮ ಮನೆಗೆ ಹಬ್ಬ ಆದಮೇಲೆ ಬಂದಿತ್ತು, ಅದಕ್ಕೋಸ್ಕರ ಇದಕ್ಕೆ ಕೊಟ್ಟ ಕೊಡೋಕ್ಕಾಗಿರಲಿಲ್ಲ. ಇದು ಫುಲ್ಲು ಎಸ್ ಅಂತ ಕೊಟ್ಟಿದ್ದಾರೆ ನೋಡಿ ಗೈಸ್, ಇಲ್ಲಿ ಎಸ್ ಅಕ್ಷರದಲ್ಲಿ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಕಾಣಿಸುತ್ತೆ ಅನ್ಸುತ್ತೆ ನೋಡಿ, ಎಸ್ ಅಕ್ಷರದಲ್ಲಿ ಕೊಟ್ಟಿದ್ದಾರೆ. ಅದು ಹೋದ ವರ್ಷ ಕೊಟ್ಟಿದ್ದು. ಅದು ಇವಾಗ ನಮ್ಮನ್ನು ಈ ವರ್ಷ ನಮ್ಮ ಮನೇಲಿ ಇರೋದಕ್ಕೋಸ್ಕರ ಈ ವರ್ಷ ನಾವು ಕೊಡ್ಬೇಕು ಅದಕ್ಕೆ. ನೋಡಿ ನಮ್ಮ ಅಪ್ಪ ಮಾತಾಡ್ಸ್ತೈತೆ ಈ ವರ್ಷ. ಹಾಂ, ಇವಾಗ ಅದಕ್ಕೆ ಇನ್ನು ನಾಳೆಯಿಂದ ಹಬ್ಬ ಅಲ್ಲ ಗೈಸ್, ಹಾಗಾಗಿ ಹುಲ್ಲುಗಳು ಇದು ಮನೇಲಿ ಇರೋಕ್ಕಾಗಲ್ಲ, ಆ ಕಡೆ ಈ ಕಡೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಹುಲ್ಲು ಕೊಯ್ಯೋಕೆ ಹೋಗ್ತಿದ್ದೀವಿ. ಹುಲ್ಲಿಲ್ಲ, ಇದು ಇರೋದೇ ಒಂದು ಎರಡು ಪೆ ಹೊರೆ ಐತೆ. ಇನ್ನೊಂದು ಎರಡು ಹೊರೆ ತಗೊಬಂದು ಇಟ್ಬಿಟ್ರೆ ನಾಳೆ ಹೋಗೋಕ್ಕೆ ಆಗಲ್ಲ. ಯಾಕಂದರೆ ನಾಳೆ ಹೋಗೋಕ್ಕೂ ಆಗಲ್ಲ ನಮ್ಗೆ ಹುಲ್ಲು ಕೊಯ್ಯೋಕ್ಕೆ. ಯಾಕಂದರೆ ಫುಲ್ ಹಬ್ಬ ಇದು ಎಲ್ಲ ಫುಲ್ ಡೆಕೋರೇಷನ್ ಎಲ್ಲ ಮಾಡ್ಬೇಕು ಎತ್ತುಗಳಿಗೆಲ್ಲ. ಹಾಗಾಗಿ ನಾವು ನಾಳೆ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ಎಲ್ಲ ಕ್ಲೀನಾಗಿ ಏನು ಇವತ್ತು ನಾಳೆಗೆ ಏನು ಕೆಲಸ ಇಟ್ಕೋಬಾರ್ದು, ಆ ಥರ ಏನಿದ್ರು ಹೋರಿಗೆ ಮಾತ್ರ ಡೆಕೋರೇಷನ್ ಮಾಡೋಂಥದ್ದು ಇಟ್ಕೊಂಡು ಉಳ್ದಿರೋದೆಲ್ಲ ಇವತ್ತು ಕೆಲಸ ಏನು ಏನೇ ಇದ್ದರೂ ಮುಗಿಸ್ಬೇಕು ಇವತ್ತು. ಹಾಂ, ಏನಪ್ಪ ಎಂತಂದೆಪ್ಪ?
ನಮ್ಮಪ್ಪ ಒಂದು ಸರಿ ಹೇಳಿದ್ರೆ ಮುಗೀತು ಗೈಸ್, ಇನ್ನೊಂದು ಸರಿ ಹೇಳಿದ್ರೆ ಏನು ಹೇಳೋದೇ ಇಲ್ಲ ಅದು ಏನು ಅಂತ. ಹಾಂ ಸರಿ ಸರಿ ಬರ್ತಾ ಬರ್ತೀನಿ. ಈಗ ಗಾಯ್ಸ್ ಇವಾಗ ನಮ್ಮ ಅಮ್ಮಂಗೂ ಕೊಟ್ಟಾಯ್ತು, ಈ ನಮ್ಮನೆ ಹುಡುಗಿಗೂ ಕೊಟ್ಟಾಯ್ತು. ಯಾರಿಗೆ ಹಾಂ ಕೊಟ್ಟೆ. ಹಾಂ ತರ್ತೇನೆ ತರ್ತೇನೆ. ನಮ್ಮ ನಮ್ಮ ಪಪ್ಪ ಹುಲ್ಲು ಕಟ್ಟೋಕ್ಕೆ ಹುಲ್ಲು ಕಟ್ಟೋಕ್ಕೆ ಇದು ಗಾಯ್ಸ್ ಥೂ ನನಗೂ ಕೊಟ್ಬಿಟ್ರು. ಗೊತ್ತಾಯ್ತು ನಮ್ಮಮ್ಮ ಹಿಂದೆ ಬಂದಿರೋದು ನೋಡಿ.
ಒಂದು ಸೀರೆ ಸುಟ್ಕೊಂಡು ನಾವೆಲ್ಲ ನಾವು ನೋಡಿ ಕೊಡಕ್ ಬಂದು
ಆವಾಗಲೇ ನಮ್ಗೆ ಕೊಡೋಕೆ ಬಂದು ಸೀರೆ ಸುಟ್ಕೊಟ್ಟೈತೆ ಅಂತ ನೋಡಿ ಗಾಯ್ಸ್ ಇಲ್ಲಿ. ಹಾಂ ನಮಗೂ ಬಿಡ್ತು ಕ್ಲೀನಾಗಿ. ಅಷ್ಟು ಅಷ್ಟೊಂದೇನು ಇದು ಆಗಲಿಲ್ಲ. ಹಾಂ ಒಟ್ನಲ್ಲಿ ಹಾಗೆ ಸಂಪ್ರದಾಯ ಕೊಡಲೇಬೇಕು, ಕೊಟ್ಟಾಯಿತು. ಹಾಂ ಹಾಂ
ಸಂಜುವ ಎತ್ತಿಗೆ ಕೊಡ್ಬೇಕು ಗುಲ್ಲನ ಮೈ ತೊಳಿಬೇಕು ಎತ್ತಿಗೆ.
ಹಾಂ ಗೊತ್ತದು.
ಹಾ ನೀವು ಬೆಂಕಿದ್ದಂಗನ ಮಾಡ್ಕೋಬೇಕು ನೋಡ್ರಿ ಕೆಲ್ಸನ.
ಹಾಂ ಸರಿ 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 ಗೈಸ್, ಇವತ್ತಿನ ಲಾಗ್ನ ಸಖತ್ತಾಗಿ ಮಾಡೋಣ. ಇವತ್ತಿಂದ ಹಬ್ಬ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತಲ್ಲ, ಆಗ ಇನ್ಮೇಲಿಂದ ಡೈಲಿ ಲಾಗ್ ಬರುತ್ತೆ. ಬಟ್ ಒಂದಿನ ಏನಾದರೂ ಹಾಕೋಕ್ಕೆ ಆಗಲಿಲ್ಲ ಅಂತಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗಾಗಿ ಇವತ್ತಿಂದ ಹಬ್ಬ ಸ್ಟಾರ್ಟು, ಇವತ್ತಿಂದ ಫುಲ್ ಜೋರಾಗಿ ಮಾಡೋಣ. ವ್ಲಾಗ್ ಮಾತ್ರ ಸಖತ್ತಾಗಿ ಬರ್ತವೆ ನೋಡಿ. ನಮ್ಮ ಸೈಡ್ ಹಬ್ಬ ಹಬ್ಬ ಹೆಂಗಿರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಆಮೇಲೆ ಸಿಗ್ತೀನಿ ಗಾಯ್ಸ್ ನನಗೆ, ಯಾಕಂದರೆ ಫುಲ್ ಕೆಲಸ ಇದೆ ಇವಾಗ. ಇವಾಗ ಅದೇ ಅಪ್ಪ ಹುಲ್ಲಿಗೆ ಹೋಯ್ತು, ಇವಕ್ಕೆಲ್ಲ ಕ್ಲೀನಾಗಿ ಮೈ ತೊಳ್ಕೊ ತೊಳ್ಕೊಬರ್ಬೇಕು ಮೂರೂ ಕ್ಲೀನಾಗಿ. ಈಜು ಗೀಜೆಲ್ಲ ಒರ್ಸ್ಕೊಬಂದು ಆ ಈಜೆಲ್ಲ ಒರ್ಸ್ಕೊಬಂದು ಕ್ಲೀನಾಗಿ ಮೈ ತೊಳೆದು ಅವಕ್ಕೂ ನಾವು ನಾವು ಯಾವ ಥರ ಸಂಪ್ರದಾಯ ಮಾಡ್ಕೊತೀವೋ ಅದಕ್ಕೋಸ್ಕರ ಅವಕ್ಕೂ ಗುಲ್ಲಗಳನ್ನು ಇಡಬೇಕು.
Five minutes later.
Welcome back guys. Guys ನೋಡಿ, ಇವಾಗ ಫುಲ್ ರೆಡಿಯಾಗಿದ್ದೀನಿ. ಹಾಗೆ ಮನೆಯಲ್ಲಿ ಲಕ್ಷ್ಮೀ ಪೂಜೆಗೂ ರೆಡಿ ಮಾಡಿದ್ದಾರೆ ನೋಡಿ, ಹೇಗೆ ಕಾಣ್ತಿದೆ ಗಾಯ್ಸ್. ಏನೋ ಬಡವ್ರ ಮನೇಲಿ ಈ ಥರ ಮಾಡಿದ್ದೀವಿ. ಏನೇ ಮಿಸ್ಟೇಕ್ ಇದ್ದರೂ ಕ್ಷಮಿಸಿ. ಫುಲ್ ಅಪ್ಪನೂ ಕೆಲಸ ಮಾಡ್ತೈತೆ ಗೈಸ್. ಈ ಹಾಕೊಂಡಿರೋ ಬ್ಯಾಕ್ ಪ್ರಿಂಟ್ ತೋರಿಸ್ತೀನಿ. ನನ್ನ ತಂಗಿ ಅಲ್ಲೇನೋ ಕೆಲಸ ಮಾಡ್ತಿದ್ದಾಳೆ. ಹಾಗೆ ಇಲ್ಲಿ ಗಾಡಿನೂ ರೆಡಿ ಮಾಡಿ ಇಟ್ಟಿದ್ದೀವಿ. ಆಮೇಲೆ ಬಾಳೆದು ಗಿಡ ಎಲ್ಲ ತೊಗೊಬಂದು ಇಟ್ಟಿದ್ದೀವಿ. ಎತ್ತು ಫುಲ್ ಎಲ್ಲ ಮೇಯಕ್ಕೆ ಹೋಗಿದ್ದಾವೆ. ಗಾಡಿ ಎಲ್ಲ ರೆಡಿಯಾಗೈತೆ. ಗಾಡಿಗೆ ಸಖತ್ತಾಗಿ ಸಂಜೆ ಪೂಜೆ ಮಾಡಬೇಕು. ರಕ್ಷಿತಾ ಬಾ.
ಗಾಯ್ಸ್, ಇವಾಗ ನನ್ನ ಟೀ ಶರ್ಟ್ದು ಬ್ಯಾಕ್ ಪ್ರಿಂಟ್ ತೋರಿಸ್ತೀನಿ.
ಹೇಗಿದೆ ಅಂತ ಕಮೆಂಟ್ ಮಾಡಿ. ಗಾಯ್ಸ್, ಅವಳು ಕೆಲಸ ಮಾಡ್ತಿದ್ದಾಳೆ ಅಲ್ಲಿ. ಅವಳು ಬರೋ ತನಕ ನಾನು ವೇಟ್ ಮಾಡ್ಬೇಕು ಗಾಯ್ಸ್. ಗಾಯ್ಸ್, ಫುಲ್ ಹಬ್ಬ ನಾಳೆ, ನಾಳೆಯಿಂದ ಇವತ್ತಿಂದ ಸ್ವಲ್ಪ ಹಾಗೆ ಸ್ಟಾರ್ಟು. ನಾಳೆಯಿಂದ ಫುಲ್ ಹಾಗೆ ಹುಡುಗರೆಲ್ಲ ಗಿಚ್ಚ ಕಾಣ್ತಿರ್ತಾರೆ. ನಮ್ಮ ಸೈಡ್ ಹೋರಿ ಹಬ್ಬ ಅಂತಂದರೆ ನಮ್ಮ ಸೈಡ್ ಹುಡುಗರಿಗೆ ಎರಡು ಜೀವ. ಯಾರ್ಯಾರು ನೋಡ್ತಿದ್ದೀರೋ ಹೋರಿ ಹಬ್ಬದವರು ಕಮೆಂಟ್ ಬಾಕ್ಸಲ್ಲಿ ಹೋರಿ ಹಬ್ಬ ಅಂತ ಕಮೆಂಟ್ ಮಾಡಿ, ನೋಡೋಣ ಎಷ್ಟು ಜನ ಇದ್ದೀರಾ ಅಂತ. ನನ್ನ ವಿಡಿಯೋ ಎಲ್ಲೆಲ್ಲಿಗೆ ರೀಚ್ ಆಗುತ್ತೆ ಅಂತ ನನಗೂ ನೋಡೋ ಆಸೆ. ಸೊ ಹಾಗಾಗಿ ಎಲ್ಲೆಲ್ಲಿಗೆ ಹೋಗಿದ್ದೆಯೋ, ಯಾ ನಮ್ಮ ಸೈಡ್ ಹುಡುಗರು ಯಾರ್ಯಾರು ನೋಡ್ತಿದ್ದೀರೋ ಜೈ ಹೋರಿ ಹಬ್ಬ. ಮತ್ತು ನಿಮ್ಮ ಮುಂದ್ಗಡೆ ನಿಮ್ಮ ಊರ ನೇಮ್ನ ಕಮೆಂಟ್ ಮಾಡಿ, ಎಲ್ಲೆಲ್ಲಿ ನನ್ನ ವೀಡಿಯೋ ರೀಚ್ ಆಗಿದೆ ಅಂತ ನಾನು ನೋಡ್ಕೋಬೇಕು. ಹಾಗಾಗಿ ನಮ್ಮ ಮಮ್ಮಿನೂ ಕೂಡ ಕೆಲಸ ಮಾಡ್ತಾಯಿದೆ ಇಷ್ಟೋ ತನಕ. ಲೈಟಿಂಗ್ ಸರ ಅದು ಬೆಳಗ್ಗಿಂದ ಹೇಳ್ತಾಯಿದ್ದೆ ಗಾಯ್ಸ್ ನನಗೆ ಲೈಟಿಂಗ್ ಸರ ಹಾಕು ಹಾಕು ಅಂತ, ಹಾಕ್ತಾನೆ ಇಲ್ಲ.
ಅದು ಆಹಾರ ಅವ್ರಕ್ಕಿ.
ಬಾ ರಕ್ಷಿತಾ ತೋರ್ಸ್ ಬಾರೆ. ಗಾಯ್ಸ್ ನೋಡಿ ಹೇಗೆ ರೆಡಿ ಆಗಿದ್ದೀನಂತ. ಬ್ಯಾಕ್ ಪ್ರಿಂಟ್ ನೋಡಿ T shirt.
Yeah, my will is serving hella unrelenting, putting in the work twenty-four. The fuck with it, that your opinion really shine.
Guys ನೋಡಿದ್ರಲ್ಲ ಬ್ಯಾಕ್ ಪ್ರಿಂಟು, ಅದು ಹೆಂಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ನಾನು ಪ್ರಮೋಷನ್ ವೀಡಿಯೋ ಮಾಡೋಕ್ಕೆ ಹೋಗಿದ್ನಲ್ಲ, ಅದೇ ಸ್ಟೋರಲ್ಲಿ ತೊಗೊಂಡಿರೋದು ಇದನ್ನು. ಚೆನ್ನಾಗಿದೆ, ಹಾಗಾಗಿ ಚೆನ್ನಾಗಿ ಕಾಣ್ತು, ನಾನು ಹಾಗಾಗಿ ತಗೊಂಡೆ ಇದನ್ನು. ನೀವು ಹೋಗಿ ಅದು ಸಖತ್ತಾಗಿ ಇನ್ನೂ ಸಖ ಸಖತ್ತಾಗಿರೋ ಟಿ ಶರ್ಟ್ಸ್ ಇದ್ದಾವೆ, ನೀವು ಅಲ್ಲಿಗೆ ಹೋಗಿ ಪರ್ಚೇಸ್ ಮಾಡಿ. ಒಳ್ಳೊಳ್ಳೆ ಆಫರ್ ಬಿಟ್ಟಿದ್ದಾರೆ. ಫುಲ್ ವೀಡಿಯೋ ನೋಡಬೇಕಂತಂದರೆ ಎಲ್ಲ ಆಫರ್ಸು ಗೊತ್ತಾಗಬೇಕಂತಂದರೆ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ಸ್ನ ಅಪ್ಲೋಡ್ ಮಾಡಿದ್ದೀನಿ, ಅದು ಪ್ರಮೋಷನ್ ವೀಡಿಯೋ, ಅದು ಹೋಗಿ ನೋಡಿ, ನಿಮಗೆ ಎಲ್ಲ ಗೊತ್ತಾಗುತ್ತೆ. ಇವಾಗ ಫುಲ್ ಕೆಲಸ ಇದೆ ಗೈಸ್. ಹಾಂ, ಏನೇನು ಕೆಲಸ ಅಂತಂದರೆ ಅದೇ ಇವಾಗ ಎತ್ತುಗಳಿಗೆಲ್ಲ ಅದೇ ಗಾಡಿಗೆಲ್ಲ ಪೂಜೆ ಮಾಡಬೇಕು, ಅದೆಲ್ಲ ಸಖತ್ ಕೆಲಸ ಐತೆ. ಪೂಜೆ ಮಾಡುವಾಗ ಅದೆಲ್ಲ ನನ್ನ ವೀಡಿಯೋಸ್ ಏನಾದರೂ ಮಾಡೋಕೆ ವೀಡಿಯೋ ಮಾಡೋಕ್ಕಾದರೆ ವೀಡಿಯೋ ಮಾಡಾಕ್ತೀನಿ
Five minutes later.
Guys. ಕೆಲಸ ಏನಂದರೆ ಇವಾಗ ಅದೇ ನಾವು ಟಿ ಶರ್ಟ್ ಮಾಡಿಸಿದ್ವಲ್ಲ ಊರುಗಳಿಗೆಲ್ಲ, ಹುಡುಗರಿಗೆಲ್ಲ ಟಿ ಶರ್ಟ್ ಮಾಡಿಸಿರೋದನ್ನ ಎಲ್ಲ ಸೈಜಸ್ನು ಡಿವೈಡ್ ಮಾಡಿ ಅದನ್ನ ಯಾರ್ಯಾರಿಗೆ ಯಾರ್ಯಾರ್ದು ಯಾವ್ಯಾವ ಸೈಜ್ ಇದೆ ಎಲ್ಲ ಡಿವೈಡ್ ಮಾಡಿ, ಎಮ್ ಸೈಜ್ ಇರೋರು ಎಷ್ಟು, ಎಸ್ ಸೈಜ್ ಎಷ್ಟು, ಆಮೇಲೆ ಎಕ್ಸ್ ಎಲ್ಲು ಎಲ್ಲು ಎಷ್ಟು ಜನ ಇದ್ದಾರೆ ಅದೆಲ್ಲ ಡಿವೈಡ್ ಮಾಡ್ಬೇಕು. ಟಿ ಶರ್ಟ್ಸ್ನ ಡಿವೈಡ್ ಮಾಡಿಬಿಟ್ಟು ಇವತ್ತು ಸಂಜೆ ಎಲ್ಲ ಮತ್ತು ಟ್ಯಾವೆಲ್ಸು ತಂದಿದ್ವಿ, ಅವನ್ನೆಲ್ಲ ಕ್ಲೀನಾಗಿ ಅವ್ರವ್ರಿಗೆ ಇವತ್ತು ಸಂಜೆ ಕೊಡಬೇಕಂತ ಮಾಡಿದ್ದೀವಿ. ಇವತ್ತು ಸಂಜೆ ನಾವು ಕ್ಲೀನಾಗಿ ಎಲ್ಲ ಇವಾಗ ಅದೇ ಕೆಲಸ. ಇವಾಗ ಹುಡುಗರು ಬರ್ತಾರೆ, ಒಂದು ನಾಲ್ಕು ಜನ ಹುಡುಗರು, ಅವರೆಲ್ಲ ಬಂದು ಆ ಟಿ ಶರ್ಟ್ಸ್ ಎಲ್ಲ ಡಿವೈಡ್ ಮಾಡಿಬಿಟ್ಟು ಡಿವೈಡ್ ಮಾಡಿ ಅವರಿಗೆಲ್ಲ ಬ ಫೋನ್ ಮಾಡಿ ಇಲ್ಲಿ ಗ್ರೂಪ್ಸಲ್ಲಿ ಗ್ರೂಪಲ್ಲಿ ಹೇಳಿದ್ದೀವಿ. ಎಲ್ಲ ಬಂದಮೇಲೆ ಎಲ್ಲ ಅವರಿಗೆ ಹಾಕೋದು, ಅವ್ರಿಗೆ ಕೊಡ್ಬೇಕಂತ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ಬೇಕು guys.
Five minutes later.
ಸಾಯಿ ಗೈಸ್, ಅದು ಟೀ ಶರ್ಟ್ಸ್ ಎಲ್ಲ ಸಪ್ರೇಟ್ ಮಾಡೋದು ಮತ್ತು ಅವ್ರ ಅವ್ರಿಗೆಲ್ಲ ಕೊಡೋದನ್ನ ನಾನು ಕ್ಲೀನಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಅದನ್ನೇನು ಅಟ್ಯಾಚ್ ಮಾಡೋಕ್ಕೆ ಹೋಗಲಿಲ್ಲ. ಅದು ವೀಡಿಯೋ ಕ್ಲೀನಾಗಿ ಶೂಟ್ ಆಗಿರಲಿಲ್ಲ, ಹಾಗಾಗಿ ನಾನೇನು ಅಟ್ಯಾಚ್ ಮಾಡಲಿಲ್ಲ ಅದನ್ನು. ಈಗ ಆಲ್ಮೋಸ್ಟು ಎಲ್ರಿಗೂ ನಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಎಲ್ಲರಿಗೂ ಟೀ ಶರ್ಟ್ನ ಕೊಟ್ಟಿದ್ದೀನಿ. ಆಗ ಎಲ್ಲರಿಗೂ ಕೊಟ್ಟಿದ್ದೀನಿ, ಆಲ್ಮೋ ಒಬ್ರಿಗೂ ಬಿಟ್ಟಿಲ್ಲ. ನೆಕ್ಸ್ಟು ಈ ವಿಡಿಯೋನ ಇಲ್ಲಿ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. Bye, love you all.